ಈ ಸಬ್ಸಿಡಿಗಾಗಿಯೇ ಸಿನಿಮಾ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದೆ. ಡೆಪ್ಯೂಟಿ Director ಆಗಿದ್ದ ಟೈಮಲ್ಲಿ ನಾನು ನೇರವಾಗಿ ಹೇಳ್ತೀನಿ, ನಿಮ್ಗೆ ಬೇಜಾರಿಲ್ಲ. ನಾ ಅದಕ್ಕೆ ಆತ ಆ ವ್ಯಕ್ತಿ ಮಾಡಿರೋ ಆಕ್ಟಿಂಗ್ ಮಾಡಿರೋ ಸಿನಿಮಾನ ಸೆಲೆಕ್ಟ್ ಮಾಡಕ್ ಹೋಗಬೇಡಿ ಅಂತ ಜೂರಿಗಳಿಗೆ ಹೇಳಿದ್ದಂತೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಒಂದು ಸಿನಿಮಾ ಸಬ್ಸಿಡಿ ತಗೊಂಡಿದೆ, ಅವಾರ್ಡ್ ಅಪ್ಲೈ ಮಾಡಿದ್ದಾರೆ, ಅವಾರ್ಡ್ ಬಂದಿಲ್ಲ, ಸಬ್ಸಿಡಿ ತಗೊಂಡಿದೆ. ಆ ಸಿನಿಮಾನ ಯಾರೋ ಸ್ಟುಡಿಯೋದವರು ಯಾರಿಗೋ ಕೊಟ್ಬಿಟ್ಟಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ, ನೇಮ್ ಚೇಂಜ್ ಮಾಡ್ಕೊಂಡು, ಪ್ರೊಡ್ಯೂಸರ್ಸ್ ಹೆಸರನ್ನು ಚೇಂಜ್ ಮಾಡ್ಕೊಂಡು ಮತ್ತೆ ಸೆನ್ಸಾರ್ ಮಾಡಿ ವಾರ್ತಾ ಇಲಾಖೆಗೆ ಸಬ್ಸಿಡಿಗೆ ಅಪ್ಲೈ ಮಾಡಿ ಮಾಡಿದ್ದಾರೆ. ನಾನು ಸಿನಿಮಾ ಸೆನ್ಸಾರ್ ಆಗಿದೆ. ನಾನು ಸಿನಿಮಾ ಸೆನ್ಸಾರ್ ಆದಾಗ ಅದರಲ್ಲಿ ಒಂದು ಮುನ್ನೂರ ಐವತ್ತು ಸಿನಿಮಾ ಸಬ್ಸಿಡಿ ಬರುತ್ತೆ ಅಂತ ತಿಳ್ಕೊಳ್ಳಿ. ರೆಗ್ಯುಲರ್ ಆಗಿ ಹೇಳ್ಬೇಕು ಹೇಳ್ಬೇಕು ನಿಜ ಹೇಳ್ಬೇಕು, ಒಂದು ಇನ್ನೂರು ಸಿನಿಮಾ ಸಬ್ಸಿಡಿಗೆ ಸಿನಿಮಾ ಮಾಡಿ ನೀವು ಚೆಕ್ ಮಾಡಿ, ಅವ್ರದ್ದು ಪ್ರೊಡಕ್ಷನ್ ಕಾಸ್ಟ್ ತಗೊಳ್ಳಿ, ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ಖರ್ಚು ಮಾಡಿ ಒಂದಷ್ಟು ಲಾಬಿ ಮಾಡಿದವ್ರಿಗಷ್ಟೇ ಪ್ರಶಸ್ತಿ, ಇದು ಪ್ರಶಸ್ತಿ ಮತ್ತೆ ಸಬ್ಸಿಡಿ ಬರ್ತದೆ. Quality cinema, content based cinema ತುಂಬಾ ಚೆನ್ನಾಗಿ ಮಾಡಿರೋರಿಗೆ ಸಬ್ಸಿಡಿ ಬರ್ತಾ ಇಲ್ಲ. ಈ ಸಬ್ಸಿಡಿ ಬ್ರೋಕರ್ಸ್ ಇದ್ದಾರೆ ನಮ್ಮ ಚಿತ್ರರಂಗದಲ್ಲಿ ಇರೋರು ಒಂದು ಏಳೆಂಟು ಜನ ಸಬ್ಸಿಡಿ ಬ್ರೋಕರ್ಸ್ ಇದ್ದಾರೆ. ಅದರಲ್ಲೂ ಹೇಳ್ತೀನಿ ಕೇಳಿ, ಒಂದು ಐದು ಲಕ್ಷ ಆರು ಲಕ್ಷಕ್ಕೆಲ್ಲ ಸಿನಿಮಾ ಮಾಡ್ಬಿಡ್ತಾರೆ. ಮೂರು ದಿವಸ ಐದು ದಿನಕ್ಕೆ ಶೂಟಿಂಗ್ ಮಾಡ್ತಾರೆ. ನಾನೇ ನನಗೆ ನನ್ನ ಹತ್ರ ಪ್ರೂಫ್ ಇದೆ. Director ಹೇಳಿದ್ದೆ ಒಂದು ಕತೆ, ಯಾಕಂದ್ರೆ ಕತೆ ಅವ್ರದ್ದೇ ಆಗಿತ್ತು. ಸಿನಿಮಾ ಶೂಟಿಂಗ್ ಮಾಡ್ತಾ ಮಾಡ್ತಾ ಕತೆನೇ ಚೇಂಜ್ ಆಗುತ್ತೆ. ಓಹ್, ಮೂರು ವರ್ಷ ಪರವಾಗಿಲ್ಲ ಅಂತ ಹೋಗಿ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿದ್ರೆ ನಿಜವಾದ ಸಿನಿಮಾ ಚೆನ್ನಾಗಿರಲಿಲ್ಲ, ಕ್ಯಾಮ್ರಾ ವರ್ಕ್ ಚೆನ್ನಾಗಿರಲಿಲ್ಲ, ಕೆಲವರು ನಟನೆನೇ ಬರ್ತಾ ಇರಲಿಲ್ಲ. ಅದು ಹೆಂಗೆ ಮೂರು ವರ್ಷ ಕೊಟ್ಟರು? ಈಗ ಏನಾಗಿದೆ, first day first show main ಥಿಯೇಟ್ರ್ಗಳಿಗೆ ನನ್ನ ಹತ್ರ ಎಲ್ಲ ವಿಡಿಯೋನೂ ಇದೆ, ನಾನೆಲ್ಲೂ ಹಾಕೋಗಿಲ್ಲ. ನೂರು ರೂಪಾಯಿ ಕೊಟ್ಟು ಕರೆಸ್ತಾರೆ, ಟಿಕೆಟ್ ಕೊಡ್ತಾರೆ, ಪ್ಲಸ್ ನೂರು ರೂಪಾಯಿ ಕೊಡ್ತಾರೆ. ಸಮ್ಟೈಮ್ಸು ಬಿರಿಯಾನಿನೂ ಕೊಟ್ಟು ಕರೆಸಿದ್ದಾರೆ. ಇದೆಲ್ಲ ಸ್ಟಾಪ್ ಆಗಬೇಕು. ಹೊರಗಡೆ ಸಿನಿಮಾ ನೋಡ್ಕೊಂಡು ಆಚೆ ಬರ್ತಿದ್ದಂಗೆ ಆ ಸಿನಿಮಾ ಬಗ್ಗೆ ಬರೇ ಪಾಸಿಟಿವ್ ಆಗಿ ಹೇಳಿರ್ತಾರೆ, ಅದೆಲ್ಲ ಪೇಯ್ಡ್ ಪಬ್ಲಿಸಿಟಿ. ಆ ಮೈಕ್ ಮುಂದೆ ಬಂದು ಮಾತಾಡೋರು ಒಂದಷ್ಟು ಜನಕ್ಕೆ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಹೇಳ್ಸಿರ್ತಾರೆ.